ನಾನು ನಿಮ್ಮ ಹತ್ರ ಏನೋ ಮಾತಾಡಬೇಕು.
ಏನು ಮಾತಾಡ್ಬೇಕು ಹೇಳು. ಏನಿದ್ರು ಮಾತಾಡು, ಏನು ಅದಕ್ಕೇನು ಅಭ್ಯಂತರ ಇಲ್ಲ. ಏನಿದ್ರು ಹೇಳ್ಬಿಡು, ಮಾತಾಡು ಭವ್ಯ. ಏನು ಏನು ಹೇಳಬೇಕು?
ನೀವು ಅಲ್ಲಿಗೆ ಹೋಗ್ಬೇಡ್ರಿ, ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮನ್ನ ಮಾತಾಡಿಸ್ಬೇಡ್ರಿ ನೀವು. ನಾನು ಇದನ್ನು ಹೇಳ್ಬೇಕು ಅಂತಲೇ ನೀವು ಬರೋದನ್ನ ಕಾಯ್ಕೊಂಡು ಕೂತ್ಕೊಂಡಿದ್ದೆ. ನೀವು ಹೋಗಬೇಡಿ ಅಲ್ಲಿಗೆ. ಹ್ಞೂ, ನಾವು ಮಾತಾಡ್ಸ್ತಿಲ್ಲದ್ದು ಅತ್ತೆ ಮಾವ ಯಾರೂ ಮಾತಾಡ್ಸಲ್ಲ. ನೀವೊಬ್ರು ಮಾತಾಡ್ಸಿದ್ರೆ ಅವ್ರಿಗೆ ಇವಾಗ ನಾವೆಲ್ಲ ಎಷ್ಟು ಸದ್ರ ಆಗ್ತೀವಿ ಗೊತ್ತೇ? ಅದಕ್ಕೆ ಮತ್ತೆ ನಿಮ್ಮಪ್ಪ ನಿಮ್ಮ ಅಮ್ಮನವರೆಲ್ಲ ನಾ ಸದ್ರ ತಗೊಂಡಿರೋದು ನೋಡು. ಅವ್ರು ಮಾತ್ರ ನಮ್ಮನ್ನ ಎಲ್ಲಾದರೂ ಹೋಗಿದ್ದಾಗ ಮಾತಾಡ್ಸಲ್ಲ. ಹಾಂ, ನಮಗೆಷ್ಟು ನನಗೆ ಅವತ್ತು ಅಷ್ಟು ಬೇಜಾರಾಯಿತು ಗೊತ್ತಾ? ಹಾಂ, ನಾನು ಬಿಡು ಇವ್ರದ್ದೇ ತಪ್ಪು ಅಂತ ನಾನು ಅನ್ಕೊಂಡಿದ್ದೆ. ಆದರೆ ಅವ್ರು ಮಾಡೋದು ಸಣ್ಣ ಸಣ್ಣದಾಗಿ ಮಾಡ್ತಾರೆ, ಆದರೆ ಜನಗಳಿಗೆ ಗೊತ್ತಾಗಲ್ಲ. ನಾವು ಸಾಹುಕಾರು ಅನ್ನೋ ಥರ ತೋರಿಸ್ಕೊಳಕ್ಕೆ ಹೋಗ್ತಾರೆ. ಹಾಂ, ಅದಕ್ಕೇ ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮನ ನೀನು ಮಾತಾಡಿಸ್ಬೇಡ, ಹೋಗ್ಬೇಡ ಅಲ್ಲಿಗೆ. ಹ್ಞೂ, ನನ್ನ ನನಗೇನೋ ಇಷ್ಟ ಇಲ್ಲ, ನೀನು ಅಲ್ಲಿಗೆ ಹೋಗ್ಕೂಡ್ದು.
ನಾನು ನೀನು ಹೇಳ್ದಂಗೆ ಕೇಳೋಕ್ಕಾಗಲ್ಲ. ಹೋಗ್ಬೇಡ ಅಂತಂದರೆ ನಾನು ಹೋಗ್ದಂಗಂತೂ ಇರೋಕ್ಕಾಗಲ್ಲ. ನಾನು ಹೋಗೇ ಹೋಗ್ತೀನಿ, ಅವ್ರ ಜೊತೆ ಮಾತಾಡೇ ಮಾತಾಡ್ತೀನಿ. ಹ್ಞೂ, ನನಗೆ ಬೇಕು ಅವರು, ನಾನು ಹೋಗ್ತೀನಿ. ನಿನಗೆ ಇಷ್ಟ ಇಲ್ವಾ ಬರಬೇಡ ಅಷ್ಟೇ, ಸುಮ್ಮನೆ ಇದ್ಬಿಡು. ಹ್ಞೂ, ನನಗೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ನನಗೆಲ್ಲರೂ ಬೇಕು. ಹ್ಞೂ ಸರಿನಾ? ನೀನು ನನ್ನ ಹಿಂಗೆಲ್ಲನ ರೂಲ್ಸು ಹಾಕಕ್ಕೆ ಬರಬೇಡ ನನಗೆಲ್ಲನ. ಹ್ಞೂ, ರೂಲ್ಸ್ ಮಾಡಬೇಡ, ಹೋಗಬೇಡ ಹಂಗೆ ಹಿಂಗೆ ಅಂತೇಳಿ ಹಿಂಗೆಲ್ಲ ಹೇಳಕ್ಕೆ ಬರಬೇಡ ನೀನು.
ಹೇಳಕ್ಕೆ ಬರಬೇಡ ಅಂತ ಹೇಳ್ತಿಯಲ್ಲ, ಹೇಳೋರ್ಗಾಗತ್ಕೆ ಮತ್ತೆ ಹೇಳೋದು ನೀನು ಹೋಗೋದಕ್ಕೆ ನಮಗೆ ಬೆಲೆ ಕೊಡಲ್ಲ ಗೊತ್ತೇ ಅವರು. ಹಾಂ, ಸುತ್ತಾರ್ಕೊಂಡು ಹೋಗೋದಕ್ಕೆ ಬಿಡು, ಹೆಂಗಿದ್ರು ಸುತ್ತಾರ್ಕೊಂಡು ಬರ್ತಾರೆ ಅಂತ ಹೋಗ್ಬೇಡ ನೀನು, ಹೋಗ್ಕೂಡ್ದು ಅಷ್ಟೇ. ನಾನು ಹೋಗೋದಾದ್ರೆ ನನಗೇನೋ ಭಾಳ ಬೇಜಾರಾಗುತ್ತೆ, ನೀನು ಹೋಗಬೇಡ. ಓ, ಯಾಕೆ ಹೋಗೋದು ನೀನು? ಹೋಗ್ಬೇಡ್ದು. ನೀನು ಹೋಗಿ ನಮಗೆ ಎಷ್ಟು ಮರ್ಯಾದೆ ಇಲ್ದಂಗೆ ಮಾಡ್ತೀಯ ಗೊತ್ತೇ? ಒಬ್ರು ಹೋಗೋದು ಒಬ್ರು ಬಿಡೋದು ಮಾಡಿದ್ರೆ ಬಿಡು ಹೆಂಗಿದ್ರು ಬರ್ತಾರೆ, ಇವಕ್ಕೆ ಇವ್ರಿಗೇನು ಗತಿ ಇಲ್ಲ ಅಂತ ತಿಳ್ಕೊಂತಾರೆ ಗೊತ್ತೇ? ಎಲ್ಲರೂ ಹೋಗ್ದಂಗಿದ್ರೆ ಅವಾಗ ಅವ್ರಿಗೆ ಬುದ್ಧಿ ಬರುತ್ತೆ. ಹಾಂ, ಒಬ್ರು ಹೋಗೋದು ಒಬ್ರು ಬಿಡೋದು ಮಾಡಿದ್ರೆ ಹಿಂಗೆ ಮತ್ತೆ ಅದ್ರ ತಗೊಂಬೋದು. ಹಾಂ, ನೀನು ಒಂಥರ ಹೇಳಿದ್ರೆ ಕೇಳೋ ಅಂತ ಮನುಷ್ಯನಲ್ಲ ನೀನು.
ಏಯ್, ಇವತ್ತು ನಾನು ಹಿಂಗೆ ಕೆಲಸ ತಗೊಂಡು ಇಲ್ಲಿ ನಿಂತ್ಕೊಂಡಿದ್ದೀನಿ ಅಂತಂದರೆ ಅದಕ್ಕೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೇ ಕಾರಣ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇಲ್ಲ ಅಂದಿದ್ರೆ ನಾನು ಈ ಮಟ್ಟಕ್ಕೆ ಆಗ್ತಿರ್ಲಿಲ್ಲ. ನಮ್ಮಪ್ಪ ನಮ್ಮಮ್ಮನ ಮನೆಗೆ ನಾನು ನಿನ್ನೆ ಮೊನ್ನೆ ಬರ್ತಾಯಿದ್ದೀನಿ. ಅವ್ರ ಮನೆಗೆ ನನ್ನ ಸಣ್ಣ ಹುಡುಗನಿಂದಲೂ ಇಷ್ಟು ಹುಡುಗನಿಂದಲೂ ನಾನು ಅವ್ರ ಮನೆಯಲ್ಲೇ ಬೆಳ್ಕೊಂಡಿರೋದು, ನಾನು ಅವ್ರ ಮನೆಯಲ್ಲೇ ಬೆಳೆದಿರೋದು ಕಣೆ. ಹ್ಞೂ, ನಿನ್ಗೇನು ಗೊತ್ತಾ? ಹಾಂ, ಗೊತ್ತಾ ನಿನಗೆ? ಸರಿಯಾಗಿ ಗೊತ್ತಿಲ್ಲ, ತಿಳ್ಕೊಂಬದಲ್ಲೇ ನೀನು ಮಾತಾಡಬೇಡ, ಸರಿನಾ? ಇವ್ರ ಮಾತು ಕೇಳಿ ನೀನು ಮಾತಾಡಬೇಡ ನೋಡು. ಇವ್ರ ಬುದ್ಧಿನೇ ಬಿಡೋದಿಲ್ಲ. ಏನೋ ಬಿಡು, ನಾವು ಚೆನ್ನಾಗಿರ್ಬೇಕಲ್ಲ, ಅಪ್ಪ ಅಮ್ಮ ನೋಡ್ಕೊಂಬಲ್ಲ, ಅಯ್ಯೋ ಜನ ಊರಾಗ ಅಯ್ಯೋ ಗೌರ್ಮೆಂಟ್ ಕೆಲಸ ತಗೊಂಡ್ರು ಅಪ್ಪ ಅಮ್ಮ ನೋಡ್ಕೊಂಬಲ್ಲ ಅಂತ ಅನ್ಕೊಂತಾರೆ ಅಂತ ಹೇಳಿ ಬಂದು ಚೆನ್ನಾಗಿರೋಣ ಅಂತ ಹೇಳಿ ಇದ್ದರೆ ಹಿಂಗೆ ಹೇಳ್ಕೊಡೋದು ಇವರೆಲ್ಲ ನಿನಗೆ.
ಯಾರೇನು ಹೇಳ್ಕೊಟ್ಟಿಲ್ಲ, ಸುಮ್ಮನೆ ಹೇಳ್ದಂಗೆ ಕೇಳೋ, ತಲೆ ತಿನ್ಬೇಡ. ಹ್ಞೂ, ನಿನಗೆ ಬುದ್ಧಿ ಇಲ್ಲ ನಿನಗೆ. ಅವರೆಲ್ಲಿ ಓದ್ಸವ್ರೆ? ಎಲ್ಲ ಓದ್ಸಿರೋದು ಸಿಂಧು ಅಕ್ಕಾರ ಅಪ್ಪ ಅಮ್ಮ. ಹ್ಞೂ, ಓದ್ಸಿರೋದು ನಿನಗೆ, ಅವ್ರೇನು ಓದ್ಸಿಲ್ಲ. ಯಾಕೆ ಹೊಡಿಯೋದು ನೀವು? ಹೇಳಿದ್ರೆ ಹೊಡಿತೀರಲ್ಲ, ಯಾಕೆ ಹೊಡಿಯೋದು? ಹೋಗ್ಕೂಡ್ದು. ಹ್ಞೂ, ಏನು ಅವ್ರೇನು ಓದ್ಸಿಲ್ಲ, ಎಲ್ಲ ಇವ್ರು ಹೇಳು.
ಏಯ್, ಇವತ್ತು ನಾನು ಕೆಲಸ ತಗೊಂಡಿದ್ದೀನಿ ಅಂದರೆ ಅದಕ್ಕೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೇ ಕಾರಣ. ನೀನು ಏನೇ ಹೇಳು, ನೀನು ಏನೇ ಇದು ಮಾಡು, ಹ್ಞೂ ನಾನು ಬೇಕಾದರೆ ನಿನ್ನ ಬಿಟ್ಟರು ಬಿಡ್ತೀನಿ, ನಿನ್ನ ಮಾತಾಡ್ಸೋದು ಬಿಟ್ಟರು ಬಿಡ್ತೀನಿ. ಹಾಂ, ಇಲ್ಲೋಡಿಲೆ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮನಂತೂ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅವ್ರು ಮಾಡಿರೋ ಅಂಥ ಸಹಾಯನ ನಾನು ಇರೋವರೆಗೂ ನೆನೆಸ್ತೀನಿ. ಹ್ಞೂ, ಅವರು ನಾನು ಎಂಥ ಪರಿಸ್ಥಿತಿಯಲ್ಲಿದ್ದೆ, ನನಗೆಷ್ಟು ಸಹಾಯ ಮಾಡಿದ್ದಾರೆ ಅಂತ ಹೇಳಿ ಬಾಯಿಲಿ ಇವಾಗ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಇವಾಗ ಅಜ್ಜಿ ತಾತನ ಹತ್ರನೇ ಕರ್ಕೊಂಡೋಗಿ ಹೇಳಿಸ್ತೀನಿ ಬಾಯಿಲಿ, ಅವ್ರೆಷ್ಟು ಫೀಸ್ ಕಟ್ಟಿದ್ರು ಇವ್ರು ಎಷ್ಟು ಕಟ್ತಾರೆ ಅಂತ. ಹ್ಞೂ, ಅವ್ರ ಮನೆಯಲ್ಲಿ ಸುಮ್ಮನೆ ಇದ್ದಿದ್ದಷ್ಟೇ. ಇವರೇನೆ ನನಗೆ ಫ್ರೀ ಫೀಸ್ ಕಟ್ ಕಟ್ಟೋದಾಗಲಿ ಎಲ್ಲ ಇವರೇ ನೋಡ್ಕೊಂತಿದ್ದು. ಇವರು ಎಂದು ಬಂದು ನಮ್ಮ ಅಪ್ಪ ನಮ್ಮಮ್ಮ ಯಾವುದಕ್ಕೆ ಫೀಸ್ ಕಟ್ಟ್ಯಾರೆ, ಯಾವುದು ನನ್ನ ಮಗ ಏನು ಮಾಡ್ತಾ ಇದ್ದಾನೆ ಏನು ಎತ್ತ ಅಂತ ಹೇಳಿ ಇವ್ರು ಏನು ಬಂದು ಕೇಳಿದ್ರೆ ಕೇಳು. ಹ್ಞೂ ಅವ್ರೇನು ಇಲ್ಲೋಡಿಲಿ ಒಂದು ದಿವಸನೂ ಮಗ ಏನು ಮಾಡ್ತಾನೆ, ಏನು ಓದ್ತಾ ಇದ್ದಾನೆ, ಹೆಂಗಿದೆಯಪ್ಪ ನೀನು ಒಂದು ಬಟ್ಟೆ ಕೊಡ್ಸೋರೇನು ಕೇಳು ಇವ್ರ ಯೋಗ್ಯತೆಗೆ. ಹ್ಞೂ ಸುಮ್ಮನೆ ಮಾತಾಡಬೇಡ. ಬಟ್ಟೆಯಿಂದ ಹಿಡ್ದು ಶೂ ಚಪ್ಪಲಿ ನನಗೇನು ವ್ಯವಸ್ಥೆ ಬೇಕು, ಒಂದು ಬ್ಯಾಗಿಂದ ಹಿಡಿದು ಪೆನ್ನು ಪೆನ್ಸಿಲು ಏನು ನನಗೆ ವ್ಯವಸ್ಥೆ ಏನು ಬೇಕೋ ಅದನ್ನೆಲ್ಲ ಮಾಡಿಕೊಟ್ಟಿರೋದು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ. ಇವತ್ತು ಆ ಋಣನ ಇವತ್ತು ಮರಿಬಾರ್ದು. ನಾನು ಇವತ್ತು ಕೆಲಸದಲ್ಲಿದ್ದೀನಿ ಅಂತಂದರೆ ಅದಕ್ಕೆಲ್ಲ ಅವರೇ ಕಾರಣ. ಹ್ಞೂ ಅವ್ರು ಮಾಡಿಕೊಟ್ಟಿರೋದನ್ನ ಇವತ್ತು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಮರೆತ್ರೆ ನಮಗೆ ದೇವರು ಒಳ್ಳೇದು ಮಾಡಲ್ಲ. ಯಾಕಲ್ಲ ಏಯ್ ಬಿಡಲ್ಲ ಒಯ್ಬೇಡ ಯಾಕ ಚೇತು?
ಅವಳು ಏನೋ ಈ ಒಳ್ಳೇದು ಕೇಳಿದ್ರೆ ಇವನು ಒಯ್ತಾನೆ. ಹ್ಞೂ ಎಲ್ಲನ ಇವ್ರ ಅಪ್ಪ ಇವರಮ್ಮ ಓದ್ಸಿರೋದು ಹೇಳು, ಅವ್ರೇನು ಓದ್ಸಿಲ್ಲತ್ತ. ಹ್ಞೂ ಎಲ್ಲ ಇವ್ರು ದುಡ್ಡು ಕಟ್ಟು ಓದ್ಸಿರೋದು ಕಣಪ್ಪ, ಯಾಕೆ ಇದು ಮಾಡ್ತೀಯಾ? ಹ್ಞೂ ಒಬ್ರು ಹೋಗೋದು ಒಬ್ರು ಬಿಡೋದು ಮಾಡಿದ್ರೆ ಸದ್ರ ತಕೊಂತಾರೆ, ಹೋಗ್ಕೊಡು ನಾವು ಯಾರೂ ಅಂತ ಅವಳು ಹೇಳಿದ್ದು. ಹ್ಞೂ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಹೋಗಲ್ಲ ಅಂದಮೇಲೆ ಇವಾಗ ಯಾಕೆ ಸುಮ್ಮನೆ ಅಂತ ಹೇಳಿ ಹೇಳಿದ್ರೆ ನೀನು ಅರ್ಥ ಮಾಡ್ಕೊಂಬಲ್ಲಿ ಹೇಳು. ಬಿಡಪ್ಪ, ಒಯ್ಬೇಡ ಬಿಡು, ಒಯ್ಬೇಡ ಬಿಡು.
ಮತ್ತೆ ಹೋಗ್ಬೇಡ ಅಂತ ಹೇಳ್ತಾಳಲ್ಲ, ಎಷ್ಟಿರ್ಬೇಡ ಇವಳಿಗೆ. ಇವಳು ಯಾಕೆ ಹಿಂಗೆ ಹೇಳ್ಬೇಕು? ಹಾಂ, ಇವಳಿಗೆ ಏನು ಬೇಕು ಮುಚ್ಕೊಂಡು ಇರಬೇಕು ಅಷ್ಟೇ. ಹ್ಞೂ ನನ್ನಂತೂ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನಿಂದ ಯಾರಿಂದಲೂ ದೂರ ಮಾಡೋಕ್ಕಾಗಲ್ಲ, ನಾನು ಮಾತಾಡ್ಸೋದು ಬಿಡೋಕ್ಕಾಗಲ್ಲ. ಹ್ಞೂ ಇವಾಗ ತಿಂದ ಮನೆಗೆ ಸಹಾಯ ಮಾಡಿದಂಥ ಮನೆನ ಮರಿಬಾರ್ದು. ಹ್ಞೂ ತಿಂದ ಮನೆ ಜನತೆ ಎಣಿಸ್ಬಾರ್ದು. ನಾನು ಅಲ್ಲಿ ಇವತ್ತು ಎಷ್ಟು ಚೆನ್ನಾಗಿದ್ದೆ ಎಂಬುದು ನನಗೆ ಗೊತ್ತೈತೆ. ಹೆಂಗೋ ನೆಮ್ಮದಿಯಾಗಿದ್ದಾತ್ಲಾಗೆ. ಹ್ಞೂ ಹೆಂಗೋ ಅವ್ರ ಪಾಡಿಗೆ ಅವರು ನನಗೆ ಸಹಾಯ ಮಾಡಿ ಯಾರಿಗೂ ಒಬ್ರಿಗೆ ಗೊತ್ತಾಗ್ದಂಗೆ, ಏ ಬಿಡಪ್ಪ ಯಾರಿಗೆ ಗೊತ್ತಾಗಿ ಏನಾಗಬೇಕಾಗೈತೆ, ನೀನು ಚೆನ್ನಾಗಿ ಓದಷ್ಟೇ, ಓದಿ ಕೆಲಸ ತಗೊಳ್ಳೋ ಅಂತ ಹೇಳಿ ಏನು ಬೇಕಿದ್ರು ದುಡ್ಡು ಏನು ಇನ್ನಾನ ಕೆಲಸ ಕಟ್ಟೋಕ್ಕೆಲ್ಲ ನಾನು ದುಡ್ಡು ಬೇಕಾಗಿತ್ತು, ಅದಕ್ಕೂ ಅವ್ರು ಸಹಾಯ ಮಾಡಿದ್ದಾರೆ. ಹ್ಞೂ ಕೆಲಸ ಕಣಪ್ಪ, ಕೆಲಸ ತಗೊಳ್ಳು, ಕೆಲಸ ತಗೊಂಡ್ಮೇಲೆ ಬೇಕಾದ್ರೆ ನಮ್ಮ ಸಾಲ ತೀರಿಸ್ಮಂತೆ, ಗೌರ್ಮೆಂಟ್ ಕೆಲಸ ಕೆಲಸ ತಗೊಳಪ್ಪ ನೀನು ಅಂತ ಹೇಳಿ ಅವ್ರು ಕೆಲಸ ಕೊಡ್ಸಿದ್ದಾರೆ. ಹ್ಞೂ ಇವತ್ತು ಅವ್ರೇನಾದರೂ ಕೊಡಲಿಲ್ಲ ಅಂದಿದ್ರೆ ನಾವೇನು ಮಾಡಬೇಕಾಗಿತ್ತು ಹೇಳು? ನನ್ನ ಹತ್ರ ಏನು ದುಡ್ಡು ಇರಲಿಲ್ಲ, ಏನಿರಲಿಲ್ಲ. ಹ್ಞೂ ಎಷ್ಟು ಸಹಾಯ ಮಾಡಿದ್ದಾರೆ, ಅದನ್ನ ಮರಿಬಾರ್ದು. ಅದೇನು ಗೊತ್ತಿಲ್ದಲೆ ಸುಮ್ಮನೆ ಅವ್ರನ್ನ ಹಿಂಗೆ ಹೇಳಿದೀಯ ಅಂದ್ರೆ ಸರಿಯಾಗಲ್ಲ, ಅವ್ರ ಬಗ್ಗೆ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿಯಾಗಲ್ಲ. ಅವ್ರ ಬಗ್ಗೆ ಮಾತಾಡಿದ್ರೆ ನಾನು ಮೈ ಮೈಯೆಲ್ಲ ಉರಿತೈತೆ. ನಾನು ನೋಡ್ತಾನೆ ಇದ್ದೀನಿ ನೀನು ಬಂದಾಗಿಂದ, ಮಾತಾಡಬೇಡ ಮಾತಾಡಬೇಡ ಅಂತೇಳಿ ಎಷ್ಟು ಒಳ್ಳೆ ಮಾತನಾಗ ಹೇಳಿದ್ರು ಅತಿ ಮಾಡ್ತಾ ಇದೀಯ ನೀನು. ಹಾಂ ಏನೇ ಅವ್ರ ಬಗ್ಗೆ ಹಿಂಗೆಲ್ಲ ಮಾತಾಡ್ತಿಲ್ಲ, ನಾಚಿಕೆ ಆಗಲ್ವ ನಿನಗೆ ಎಜುಕೇಟೆಡ್ ಆಗಿ? ಹಾಂ ಇವ್ರ ಮಾತು ಕೇಳ್ಬಿಟ್ಟು ಪಾಪ ಸುಮ್ಮನಿರೋ ಸುಮ್ಮನಿರ, ಏಯ್ ಏನೋ ಮಾತಾಡ್ಸಲ್ವಲ್ಲ ಅದಕ್ಕೆ ಬೇಡ ಹೋಗ್ಬೇಡ ಅಂತ ಹೇಳೈತ್ ಬಿಡು. ಹ್ಞೂ ನಾವೇನು ಯಾತು ಹೇಳ್ಕೊಟ್ಟಿದ್ ಕಣಪ್ಪ, ನಾವೇ ಯಾತು ಹೇಳ್ಕೊಡೋಣ ಇದಕ್ಕೆ? ಮತ್ತೆ ಇಂಥ ಬುದ್ಧಿಗೆ ಮತ್ತೆ ನಾನು ಬರಲ್ಲ ಬರಲ್ಲ ನಿಮ್ಮ ಮನೆಗೆ ಅಂತ ಹೇಳಿದ್ದು, ಬಂದಿದ್ದಕ್ಕೆ ನೀವು ಹಿಂಗೆ ಮಾಡೋದು, ಇಲ್ಲದೆಲ್ಲ ಹೇಳ್ಕೊಡ್ತೀರಲ್ಲ ಅವಳಿಗೆ. ಅವಳು ಇಂಥವೆಲ್ಲ ನಾ ಯೋಚನೆ ಮಾಡ್ತಿರ್ಲಿಲ್ಲ, ಇಂಥವೆಲ್ಲ ಅನ್ಕಂತಾನೆ ಇರಲಿಲ್ಲ. ಇಲ್ಲಿ ಬಂದಾಗಿಂದನೂ ಅವಳು ಈ ರೀತಿ ಮಾಡ್ತಾ ಇದ್ದಾಳೆ. ಇಂಥವೆಲ್ಲ ಹೇಳ್ಕೊಡ್ಬಾರ್ದಪ್ಪ, ಚೆನ್ನಾಗಿರ್ಲಿ ಬಿಡು ಅನ್ಬೇಕು. ಇಲ್ಲೋಡು ನಾನು ಇಲ್ಲಿಗೆಲ್ಲ ಇನ್ನು ಎಷ್ಟಕ್ಕೆ ಹೋದ್ರೂ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಮಾತ್ರ ನಾನು ಮರೆಯಲ್ಲ. ನೀವೇನೇ ಹೇಳಿ, ನೀನು ಏನೇ ತಂದಿಕ್ಕು, ನಮ್ಮ ದೊಡ್ಡಪ್ಪನ ದೊಡ್ಡಮ್ಮನ ಮಾತ್ರ ನಾನು ಮರೆಯೋದಿಲ್ಲ. ಅವ್ರನ್ನೂ ನಾನು ಯಾವುದೇ ಕಾರಣಕ್ಕೂ ದೂರ ಮಾಡೋಕ್ಕಾಗಲ್ಲ. ಇಲ್ಲೋಡು ಅವ್ರು ಮಾತಾಡಿಸ್ಲಿಲ್ಲ ಅಂದರೂ ಪರವಾಗಿಲ್ಲ, ನಾನು ಮಾತಾಡಿಸ್ತೀನಿ. ಯಾಕಂದರೆ ಅವ್ರು ದೊಡ್ಡವರು, ಇವತ್ತು ನನಗೆ ಸಹಾಯ ಮಾಡವ್ರೆ, ಸಹಾಯ ಮನೋಭಾವ ಐತೆ ಅವ್ರ ಹತ್ರ. ಅವ್ರಂತ ಅವ್ರದ್ದೆಂಥ ಮನ್ಸಂತ ನಾನು ನೋಡಿದ್ದೀನಿ. ಹ್ಞೂ ಒಂದು ಸತಿ ಯಾವುದಕ್ಕೂ ಒಂದು ಎರಡು ಸಾವಿರ ರೂಪಾಯಿ ಡ್ರೆಸ್ ಬೇಕಾಗಿತ್ತು, ಹಿಂಗೆ ಯಾವುದೋ ಒಂದು ಪ್ರೋಗ್ರಾಮಲ್ಲಿ ಪಾರ್ಟಿ ನಾನು ಸೇರಿದ್ದೆ ಏನೋ ಡ್ಯಾನ್ಸಿಗೋ ಏನೋ, ಎರಡು ಸಾವಿರ ರೂಪಾಯಿ ಡ್ರೆಸ್ ಬೇಕಾಗಿತ್ತು. ಹ್ಞೂ ಅಜ್ಜಿ ಹತ್ರನೂ ದುಡ್ಡಿಲ್ಲ ಏನಿಲ್ಲ. ಎರಡು ಸಾವಿರ ರೂಪಾಯಿ ಪ್ಯಾಂಟು ಶರ್ಟು ಅಲ್ಲಿ ಹೇಳಿರೋ ಅಂತ ಡ್ರೆಸ್ ತಗೋಬೇಕಾಗಿತ್ತು, ಬಟ್ಟೆ ತಗೋಬೇಕಾಗಿತ್ತು ಅವ್ರು ಹೇಳಿರೋ ಅಂಥವು ತಗೊಂಬನ ಅಂತ ನೋಡ್ತೀನಿ, ಇಲ್ಲವೇ ಇಲ್ಲ. ಹ್ಞೂ ದುಡ್ಡು ಎರಡು ಎರಡು ಸಾವಿರ ರೂಪಾಯಿ ಗಟ್ಟಲೆ ಕಟ್ಟು ಕೊಡ್ಸಿದ್ದಾರೆ ಗೊತ್ತಾ? ಫೀಸ್ ಎಷ್ಟಾಗುತ್ತೆ, ಸ್ಕೂಲ್ ಫೀಸ್ ಆಗಲಿ ಏನು ಫೀಸ್ ಆಗಲಿ ಎಷ್ಟಿರುತ್ತೆ ಅದನ್ನೆಲ್ಲ ಅವರೇ ನೋಡ್ಕೊಂಡಿದ್ದಾರೆ. ಯಾವ ಡೊನೇಷನ್ ಕಟ್ಟೋದಾಗಲಿ ಎಲ್ಲ ಅವರೇ ನೋಡ್ಕೊಂಡಿರೋದು. ನಿಮ್ಗೇನು ಗೊತ್ತಿಲ್ದಲೆ ಸುಮ್ಮನೆ ಮಾತಾಡ್ಬಿಟ್ಟಿದ್ದೀರ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹಿಂಗಮ್ಮಂಗಿದ್ರೆ ನಾನು ನಿಮ್ಮ ಮನೇಲೇ ಇರೋದಿಲ್ಲ.
ಬಿಡಪ್ಪ ಬಿಡು. ಹ್ಞೂ ಅವಳಿಗೇನೋ ಗೊತ್ತಾಗಿಲ್ಲ ಮಾತಾಡೋಳೆ. ನಾವಂತೂ ಹೇಳ್ಕೊಟ್ಟಿಲ್ಲ ಕಣಪ್ಪ, ನಾವು ಯಾತಕ್ಕೆ ಹೇಳ್ಕೊಡೋಣ ಹೇಳು, ನಾವು ಹೇಳ್ಕೊಟ್ಟಿಲ್ಲ. ಹ್ಞೂ ನಾವೇನು ನಾವೇನು ಅಂಥದ್ದೆಲ್ಲ ಮಾತಾಡೋಕ್ಕೆ ಹೋಗಲ್ಲ ಕಣಪ್ಪ, ನಾವಂಥವೆಲ್ಲ ಅಂಬಕ್ಕೆ ಹೋಗಲ್ಲ. ಯಾರು ಹೇಳ್ಕೊಡಲ್ಲ. ಅವಳೇನೋ ನಾನು ನೋಡು, ನಾವು ಹೋಗ್ಲಿಲ್ಲ ಅಂದ್ರೂ ನನ್ನ ಗಂಡ ಹೋಗ್ತಾನಲ್ಲ, ನನ್ನ ಗಂಡ ಅವ್ರು ನಮಗೂ ಬೆಲೆ ಕೊಡಲ್ಲ. ಹ್ಞೂ ಇಬ್ಬರಳು ಚೆನ್ನಾಗಿರ್ಬೇಕು, ಇಬ್ಬರಳು ಹೋಗ್ದಂಗಿದ್ರೆ ಹೆಂಗೆ ಅಂತ ಹೇಳಿ ಏನೋ ಮಾತಾಡ್ತಾಳೆ ಅಷ್ಟು ಬಿಟ್ಟರೆ ಅವಳೇನೇನೆ ನಾವು ಏನೇನು ಹೇಳಿಲ್ಲ ಕಣಪ್ಪ. ನಾವೇನು ಕೇಳೋಣ ಹೇಳು. ಹ್ಞೂ ನಮ್ಗೆ ಹೇಳೋದ್ರಿಂದ ಏನು ಬರಂಗೈತೆ ಹೇಳು. ನಾವೇನು ಒಬ್ರಿಗೆ ಯಾತ ಯಾತ ಹೇಳಲ್ಲ. ಹ್ಞೂ ಏನು ಹೇಳಲ್ಲ ನಾವು, ಯಾತು ಮಾತಾಡಲ್ಲ ಕಣಪ್ಪ ನಾವು. ಹ್ಞೂ ಯಾತು ಮಾತಾಡಲ್ಲ, ನಾವೇನು ಹೇಳಲ್ಲ. ಹೆಂಗೆ ಚೆನ್ನಾಗಿದ್ರೆ ಸಾಕು ಅಂತ ಅಂತೀವಿ ಹೊರ್ತನು ನಾವು ಅಂಥವೆಲ್ಲ ಹೇಳಲ್ಲ. ಹ್ಞೂ ಅವಳಿಗೆ ಮಾತಾಡಿಸ್ತಿಲ್ಲದಕ್ಕೆ ನೋಡಪ್ಪ, ನಾವು ಇದಕ್ಕೆ ಹೋದ್ರು ಮಾತಾಡಿಸ್ಲಿಲ್ವಲ್ಲ ಅಂಬೋದು ಒಂದಿಷ್ಟು ಸಿಟ್ಟು ಬಂದೈತೆ ಅಷ್ಟೇನೆ.
ಮುಚ್ಚಾಜಿ ಸಾಕು. ಹ್ಞೂ ನೀವೆಲ್ಲನ ನೋಡಿಲಿ ಹೆಂಗೆ ಅಂದರೆ ಮಾತಾಡೋದು ಮಾತಾಡ್ಬಿಡ್ತೀರ ನಿಮ್ಮ ನೀವು, ಆಮೇಲೆಲ್ಲ ತಿರುವಡಿತೀರ. ಹ್ಞೂ ದಬಾವಣೆ ಜಾಸ್ತಿ ನಿಮ್ಮದು. ನಾವು ಮಾತಾಡೇ ಇಲ್ಲ, ನಾವು ಹಂಗಂದೇ ಇಲ್ಲ, ನಾವು ಹಂಗೆ ಮಾಡೇ ಇಲ್ಲ ಅಂತ ಹೇಳಿ ಅಂದ್ಬಿಡ್ತೀರ. ನಾವು ಆಲೇ ನಿಮ್ಮನ್ನು ನೋಡ್ಕೊಂಡಿದ್ದೀವಿ. ಹ್ಞೂ ಇವಪ್ಪ ಏನೋ ಅದೇ, ಇವಮ್ಮ ಏನೋ ಅದೇ, ಎಲ್ಲರೂ ಅದೇನೆ. ಹ್ಞೂ ನಾನೇನು ನೋಡು ಹೇಳಿರ್ತೀನಿ, ನನ್ನ ದೊಡ್ಡಪ್ಪ ನಾವು ಮಾತಾಡಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಹೋಗ್ತೀನಿ ಮಾತಾಡ್ಸ್ಕೊಂತೀನಿ ಬರ್ತೀನಿ. ಯಾರಿಗೆ ಬ್ಯಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅಂತೂ ಬೇಕೇ ಬೇಕು ಅಷ್ಟೇ.
ಸರಿ ಆಯಿತು ಬಿಡಪ್ಪ, ಹೋಗು. ಹ್ಞೂ ದೊಡ್ಡಪ್ಪ ದೊಡ್ಡಮ್ಮ ಬೇಕಾಗಿರೋನು ಹೋಗು. ಅಪ್ಪ ಅಮ್ಮಗಿನ ಮುಖ್ಯ ಅವರೇ ಬೇಕಾಯ್ತು. ಅವರೇನು ಏನು ಮಾಡೋರು ನಿನಗೇನು ಆಸ್ತಿ ಮಾಡಿಕೊಟ್ಟವ್ರ? ಏನು ಕೊಡ್ತಾರೆ ಅವ್ರಿಗೂ ಅವ್ರ ಮಕ್ಕಳು ಅವರು ಚೆನ್ನಾಗಿರ್ಬೇಕು ಅಂತಾರೆ ಹೊರ್ತನು ಯಾರೇನು ನಿನ್ಗೇನು ಕೊಡಲ್ಲ.
ನನಗೇನು ಕೊಡ್ತಾರೆ ಅವರು, ನನಗೇನು ಕೊಡ್ತಾರೆ, ನಿನಗೆ ಹೆಂಗೆ ತಿಳಿತೈತೆ? ಅವ್ರಿಗೂ ಒಬ್ಬ ಮಗ ಇದ್ದಾನೆ, ನನ್ನ ತಂದೆ ತಾಯಿ ಆಗಿರೋರು ಅವ್ರು ನಮಗೆ ಆಸ್ತಿ ಮಾಡಬೇಕು. ನನ್ನ ನಮ್ಮ ಅಪ್ಪ ನಮ್ಮಮ್ಮ ಏನಿದ್ದಾರೆ ಅವ್ರು ನನಗೆ ಆಸ್ತಿ ಮಾಡಬೇಕು. ಅವ್ರು ಇಷ್ಟಾದರೂ ಓದಿಸಿರಲ್ಲ, ಇನ್ನೊಬ್ರು ಯಾರಾಗಿದ್ರು ಓದ್ಸೋಕ್ಕೂ ಓದಿಸ್ತಾನೂ ಇರಲಿಲ್ಲ. ಹ್ಞೂ ಬಿಡು, ಅವನೇನು ಓದಿಸ್ಲಿಲ್ಲ ಅಂದ್ರೆ ನನಗೆ ಅಂತ ಹೇಳಿ ಏನೋ ಬಿಡು, ಅವ್ರಪ್ಪ ಯಾರಮ್ಮ ಅಂತೂ ಅಂತಾರೋ, ಅವನಾದರೂ ಬುದ್ಧಿವಂತಿಕೆಯಿಂದ ದುಡ್ಕೊಂಬ್ಲಿ, ಏನೇನೋ ಸ್ವಲ್ಪ ಕೆಲಸ ತಗೊಂಬ್ಲಿ, ಏನಾದರೂ ಚೆನ್ನಾಗಿರಲಿ ಅಂತ ಹೇಳಿ ಏನೋ ಒಂದು ಒಳ್ಳೆ ಕೆಲಸ ಮಾಡಿರೋ ಬಿಟ್ಟರೆ ಅವ್ರೇನು ನನಗೆ ಆಸ್ತಿ ಮಾಡ್ಕೊಡ್ತೀನಿ ಅಂತ ಏನು ಬರ್ಕೊಟ್ಟಿಲ್ಲ. ಅವ್ರೇನು ಆಸ್ತಿ ಮಾಡ್ಕೊಡ್ಬೇಕು ನನಗೆ ಅಂತ ಏನು ರೂಲ್ಸ್ ಇಲ್ಲ. ನಿನಗೆ ಹೆಂಗೆ ತಿಳಿತೈತೆ? ತಿಳಿದಳಾಗಿದ್ರೆ ನಿನಗೆ ಮಾತಾಡ್ತಿರ್ಲಿಲ್ಲ. ಅವ್ರು ಯಾಕೆ ಆಸ್ತಿ ಮಾಡ್ತಾರೆ ನನಗೆ? ಹಾಂ, ಹುಟ್ಟಿಸ್ದವ್ರು ಆಸ್ತಿ ಮಾಡ್ತಾರೆ ನನಗೆ. ಹ್ಞೂ ಹುಟ್ಟಿಸ್ದವ್ರು ಓದ್ಸೋಕ್ಕಾಗಲಿಲ್ಲ ಅವ್ರ ಕೈಲೇ, ಓದ್ಸೋಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ. ಹ್ಞೂ ಒಂದಿನ ಬಂದು ಮಗ ಏನು ಮಾಡ್ತಾನೆ ಅಂತ ಕೇಳಲಿಲ್ಲ, ಏನಿಲ್ಲ. ಇವಾಗ ಕೆಲಸ ತಗೊಂಡ್ರು ಬಾರಪ್ಪ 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 ಅಂತ ದಿನ ಗೋಳಾಡೋರು. ಬಂದಿದ್ದೀನಿ ಇಂಥ ಬುದ್ಧಿ ಮಾಡ್ತಾ ಇದ್ದಾರೆ. ಇವಾಗ ಬಂದಮೇಲೆ ನೆಟ್ಟಗಿರಬೇಕು. ನಾನೇನು ಮಾಡಿದ್ದೀನಿ? ಹಾಂ, ಇವಾಗ ಹೋಗಿದ್ದೀನಿ, ಅವ್ರು ಕರೆದವ್ರೆ, ಊಟಕ್ಕೆ ಹೋಗಿದ್ದೀನಿ, ಬಂದಿದ್ದೀನಿ ಅಷ್ಟೇ. ಹ್ಞೂ ಅವ್ರೇನ ನನಗೇನ ನಮ್ಮ ಬೇಡಪ್ಪ ನಿನ್ನ ಹೆಂಡ್ತಿ ಮಾತಾಡಿಸ್ಬೇಡ, ನಿಮ್ಮ ಅಪ್ಪ ನಿಮ್ಮ ಅಮ್ಮನ ತಕ್ಕ ಹೋಗ್ಬೇಡ ಅಂತ ನಾನು ಹೇಳಿದ್ರ, ಚೆನ್ನಾಗಿರಪ್ಪ ಎಲ್ಲನ ಚೆನ್ನಾಗಿರ್ಬೇಕಪ್ಪ ಚೇತು, ನೀನು ಎಲ್ಲರ ಜೊತೆ ಚೆನ್ನಾಗಿರು, ನಿಮ್ಮಪ್ಪಯ್ಯ ನಿಮ್ಮಮ್ಮ ಎಲ್ಲರೂ ಚೆನ್ನಾಗಿರ್ಲಿ ಹೇಳು, ನೀನು ಚೆನ್ನಾಗಿರು ನೋಡ್ಕೆ ಅಂತ ಹೇಳಿ ಒಳ್ಳೇದು ಹೇಳ್ತಾರೆ ಹೊರ್ತು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಯಾರಿಗೂ ಇನ್ನೂವರೆಗೂ ಕೆಟ್ಟದ್ದು ಹೇಳಿಲ್ಲ, ಕೆಟ್ಟದ್ದು ಮಾತಾಡಿಲ್ಲ, ಕೆಟ್ಟದ್ದು ಅಂದಿಲ್ಲ.
ನೀನು ನಿಮ್ಮ ಅಪ್ಪ ನಿಮ್ಮಮ್ಮ ಮಾತಾಡಿಸ್ಬಿಡಪ್ಪ ಅಂತ ಯಾವುದೇ ಕಾರಣಕ್ಕೆ ಕೇಳಿ, ನಿನ್ನ ಇಷ್ಟಪ್ಪ, ನೀನು ಹೆಂಗಾನ ಮಾಡ್ಕೆ, ನಿಮ್ಮಪ್ಪ ನಿಮ್ಮಮ್ಮ ನೋಡ್ಕೊಂಬಂದ್ರೆ ನೋಡ್ಕ ನೋಡ್ಕೊಳ, ನೀವು ಒಂದು ಬರುತ್ತೆ ಒಂದು ಹೋಗುತ್ತೆ ಮಾತುಗಳು ಅಂತ ಹೇಳಿ ದೊಡ್ಡಪ್ಪ ಇನ್ನೂ ಒಳ್ಳೇದು ಹೇಳುತ್ತೆ ಹೊರತು ಯಾವತ್ತೂ ಅವ್ರು ಕೆಟ್ಟೋಗ್ಲಿ, ನಿಮ್ಮಪ್ಪ ನಿಮ್ಮಮ್ಮ ಅಂತಕ್ಕೆ ಹೋಗಬೇಡ, ಅವ್ರು ಹಂಗೆ ಹಿಂಗೆ ಅಂತ ಯಾವತ್ತೂ ಹೇಳಿಲ್ಲ. ಈ ಅಜ್ಜಿನೂ ಚೆನ್ನಾಗಿ ನೋಡ್ಕೊಂಬರು, ಇದಕ್ಕೆ ಚೆನ್ನಾಗಿರೋ ಋಣ ಇಲ್ಲ, ಎಲ್ಲಿ ಬಂದು ಸೇರ್ಕಾಣ್ತಿದ್ದು. ಹ್ಞೂ ಆ ಅಜ್ಜಿನೂ ಕರ್ಕೊಂಡೋಗೋರು, ಚೆನ್ನಾಗಿ ನೋಡ್ಕೊಂಬರು, ಕರ್ಕೊಂಡು ಹೋಗ್ತೀನಿ ಹಾಸ್ಪಿಟ್ಲಿಗೆ ಚೆನ್ನಾಗಿ ಇಲ್ಲ ಬರಲ್ಲ. ಆವಾಗಿಂದ ಏನು ಮಾಡ್ಯಾರು, ಬಿಟ್ಟು ಹಾಕಿದ್ರು. ಒಳ್ಳೇದು ಕಾಲ ಇಲ್ಲ ಇವಾಗಿನ ಕಾಲದಾಗೆ. ಹಾಂ, ನಿನಗೆ ಅರ್ಥ ಆಗಲ್ಲ ಹೇಳಿದ್ರೆ, ಸುಮ್ಮನೆ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ. ನಾನು ಪಿತ್ತ ನೆತ್ತಿಗಿರ್ತೈತೆ ಹಂಗೆ ಅವ್ರ ಬಗ್ಗೆ ಮಾತಾಡ್ಬಿಟ್ರೆ. ಯಾರನ್ನಾದರೂ ಅಂದ್ರೆ ನಾನು ಸಹಿಸ್ಕೊಂತೀನಿ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ನಂದಿದ್ಯಾ ಅಂದ್ರೆ ನಾನು ಮಾತ್ರ ಸಹಿಸ್ಕೊಳ್ಳೋದಿಲ್ಲ ನೋಡು ಭವ್ಯ, ಹೇಳಿರ್ತೀನಿ ಇವತ್ತೇ ಫಸ್ಟ್ ಆ್ಯಂಡ್ ಲಾಸ್ಟ್. ಅವ್ರ ಬಗ್ಗೆ ಏನಾದರೂ ನೀನು ಕೆಟ್ಟ ಮಾತಾಡಿದ್ಯಾ, ಅವ್ರ ಬಗ್ಗೆ ಏನಾದರೂ ಮಾತಾಡಿದ್ಯಾ, ಅವ್ರ ಮನೆ ಹತ್ರ ಹೋಗ್ಬೇಡ, ಅವ್ರನ್ನ ಮಾತಾಡಿಸ್ಬೇಡ ಅಂತ ಹೇಳಿ ನೀನು ಏನಾದರೂ ಮಾತಾಡಿದ್ಯಾ ಅಂದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ.
ಸರಿ ಆಯ್ತು ಹೇಳಪ್ಪ. ಹ್ಞೂ, ಎಲ್ಲ ಅವರೇ ಬೇಕಾಗ್ಯಾರ ನಿನಗೆ, ಅವ್ರ ತಾಗೆ ಇರು. ಹ್ಞೂ, ಎಲ್ಲ ಅವ್ರ ತಾಗೆ ಇರಪ್ಪ, ಎಲ್ಲ ಅವ್ರ ತಾಗೆ ಇರು.
ನಾನು ಯಾವುದೇ ಕಾರಣಕ್ಕೂ ಅವ್ರು ಮಾಡಿರೋ ಅಂಥ ಸಹಾಯನ ಮರೆಯೋದಿಲ್ಲ. ಯಾರು ಏನೇ ಹೇಳಲಿ, ನನ್ನ ಜೀವ ಇರೋವರೆಗೂ ಅವ್ರು ಮಾಡಿರೋಂಥ ಸಹಾಯನ ಮರೆಯೋದಿಲ್ಲ, ಅವ್ರು ಒಳ್ಳೇದು ಮಾಡಿರೋದನ್ನ ಮರೆಯೋದಿಲ್ಲ. ನಾನು ಯಾವಾಗಲೂ ಅವ್ರಿಗೆ ಋಣಿಯಾಗಿರ್ತೀನಿ. ಹ್ಞೂ ನಿಜ, ಇವತ್ತು ನಾನು ಹಿಂಗಿದ್ದೀನಿ, ಇಂಥ ಸ್ಥಾನಕ್ಕೆ ಬಂದಿದ್ದೀನಿ ಅಂದರೆ ಅವರೇ ಕಾರಣ. ನಾನು ಬಂದಿರೋ ಆ ದಿನ ಯಾವತ್ತೂ ಮರಿಬಾರ್ದು. ಹ್ಞೂ ಹಂಗಿದ್ರೆ ಮಾತ್ರ ಇವಾಗಿನ ಕಾಲದಾಗೆ ದೇವ್ರು ನಮ್ಮನ್ನು ಕಾಪಾಡ್ತಾನೆ. ಬಂದಿರೋ ದಾರಿ ಮರೆತುಬಿಟ್ಟು ನಾವು ಏನಾದರೂ ಅವ್ರ ಮೇಲೆ ಇಂಥವ್ರ ಮಾತೆಲ್ಲ ಕೇಳ್ಕೊಂಡು ಜಗಳ ಮಾಡೋದು ಅದು ಇದು ಅವ್ರು ಮಾಡಿರೋದು ಮರೆತುಬಿಟ್ರೆ ದೇವ್ರಾಣೆಗೂ ಒಳ್ಳೇದಾಗಲ್ಲ. ಹ್ಞೂ ನಮಗೆ ಯಾರು ಸಹಾಯ ಮಾಡಿರ್ತಾರೆ, ಕಷ್ಟದಾಗ ಯಾರು ಸಹಾಯ ಮಾಡಿರ್ತಾರೆ, ನಾವು ಹೆಂಗಿದ್ವಿ, ಏನು ಬಡತನ ಕಷ್ಟ ಇದನ್ನೆಲ್ಲ ಒಂದು ಸತಿ ನಾವು ನೆನೆಸ್ಕೊಂಡ್ರೆ, ಬಂದಿರೋ ಆ ದಿನ ಏನು ನೆನೆಸ್ಕೊಂಡ್ರೆ ದೇವರಂತೂ ತನ್ನ ಕೊಡ್ತಾನೆ ಅಂತ ಹೇಳಿ ನನ್ನ ಅಭಿಪ್ರಾಯ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮನಂತ ನನ್ನ ಜೀವ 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 ಇರೋವರೆಗೂ ನಾನು ಮರೆಯೋದಿಲ್ಲ. ನಾನು ಅವ್ರ ಹತ್ರ ಯಾವತ್ತೂ ಮಾತಾಡೋದು, ಎದುರಿಗೆ ಮಾತಾಡೋದಾಗಲಿ, ಒಂದು ಜಗಳ ಮಾಡ್ಕೊಳ್ಳೋದಾಗಲಿ, ನಾನು ನಾನು ಇರೋವರೆಗೂ ಯಾವತ್ತೂ ಆ ರೀತಿ ಮಾತ್ರ ಕೆಟ್ಟದಾಗಿ ಮಾಡ್ಕೊಳಕ್ಕೆ ಹೋಗಲ್ಲ. ಹ್ಞೂ ಇವ್ರಿಗಂತೂ ಗೊತ್ತಾಗಲ್ಲ, ಮಾತಾಡ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಇವರು ಸರಿ ಹೋಗ್ತಾರೆ ಅಷ್ಟೇ. ಯಾರು ಏನೇ ಮಾತಾಡಲಿ, ಯಾರು ಏನೇ ಮಾತಾಡಲಿ, ಅಂಬ್ಲಿ ಏನೇ ಮಾತಾಡಲಿ, ನಾನು ಮಾತ್ರ ಉಸ್ರತ್ತಿ ಒಂದು ಮಾತಾಡೋದಿಲ್ಲ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಒಂದು ಮಾತು ಏನೋ ಅನ್ನೋದಿಲ್ಲ ನಾನು. ಹ್ಞೂ ಯಾಕಂದ್ರೆ ನಾನು ಅವ್ರ ಋಣದಲ್ಲಿದ್ದೀನಿ, ಅವ್ರು ನನಗೆ ಸಹಾಯ ಮಾಡಿದ್ದಾರೆ. ಇವತ್ತು ನಾನು ದುಡಿತೀನಿ ಅಂತ ಮಾತಾಡ್ಬೋದು. ಹ್ಞೂ ಇವತ್ತು ನನ್ನ ಹತ್ರ ದುಡ್ಡೈತೆ, ನಾನು ಗೌರ್ಮೆಂಟ್ ಕೆಲಸ ತಗೊಂಡಿದ್ದೀನಿ ಅಂತ ಮಾತಾಡ್ಬೋದು, ಆದರೆ ಅದಕ್ಕೊಂದು ಅರ್ಥ ಇರಲ್ಲ. ಅವತ್ತು ನನ್ನ ಹತ್ರ ಇತ್ತ ದುಡ್ಡು, ಅವತ್ತು ನಾನು ಕೆಲಸ ತಗೊಂಡಿದ್ನ, ಅವತ್ತು ನಾನು ಗೌರ್ಮೆಂಟ್ ಕೆಲಸದಾಗಿದ್ನಾ ಅನ್ನೋದನ್ನ ನಾನು ಯೋಚನೆ ಮಾಡಬೇಕು. ಇವತ್ತೆಲ್ಲರೂ ಕೊಡ್ತಾರೆ, ಎಲ್ಲರೂ ದುಡಿತಾರೆ ಅಂತ ಹೇಳ್ಬೋದು. ಇವ್ರದ್ದು ಸಾಲ ಇಲ್ಲ, ನಮ್ಮ ಇವ್ರದ್ದೆಲ್ಲ ತೀರ್ಸವ್ರೆ, ಇವರು ಕುಡಿ ಕುಡಿ ಇವಾಗ ಇವರು ಕೆಲ್ಸಕ್ಕೆ ಹೋಗ್ತಾರೆ, ಈಗಲೂ ದುಡ್ಡೈತೆ ಅಂತ ಹೇಳಿ ನಾನು ಅದೆಲ್ಲ ಯೋಚನೆ ಮಾಡ್ಬೋದು. ಆದರೆ ಅದನ್ನು ಯೋಚನೆ ಮಾಡಬಾರ್ದು. ಅವತ್ತು ನನಗೆ ಯಾರು ಸಹಾಯ ಮಾಡಿದರು ಅನ್ನೋದು ಇನ್ನೂ ಯೋಚನೆ ಮಾಡಬೇಕು. ಅದನ್ನು ಯೋಚನೆ ಮಾಡಲೇಬೇಕು ಯಾರೇ ಆಗಲಿ, ಯಾವ ಇದರಲ್ಲಲ್ಲ, ಇನ್ನು ಮುಂದೆ ಯಾವುದೇ ಒಂದು ಕೆಲಸದಲ್ಲಾಗಲಿ ನಮ್ಗೆ ಕಷ್ಟಕ್ಕಾದವ್ರನ್ನ ಮಾತ್ರ ಯಾವತ್ತೂ ಮರಿಬೇಡಿ, ಯಾರೇ ಆಗಲಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಸ್ಟೋರಿನ ಶೇರ್ ಮಾಡಿ, ಅವರು ನೋಡಲಿ, ಖುಷಿ ಪಡಲಿ, ಅವ್ರಿಗೂ ಸ್ಟೋರಿ ಇಷ್ಟ ಆಗುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಲೈಕ್ ಮಾಡ್ತಾರೆ. ದಯವಿಟ್ಟು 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 ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಫೇಸ್ಬುಕ್ ವಾಟ್ಸಪ್ ಮುಖಾಂತರ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ tata, bye bye, see you.